ಒಂದು ಕಾಲದಲ್ಲಿ ಮಿಸ್ರ್ ದೇಶದ ಅರಮನೆ ಬಂಗಾರದ ಕಿರೀಟದಿಂದ ಕಂಗೊಳಿಸುತ್ತಿತ್ತು. ಆ ಅರಮನೆಗೆ ರಾಜನಾದ ಫಿರ್ಔನ್ ಒಬ್ಬ ಕ್ರೂರಿಯಾಗಿದ್ದ. ಅವನು ತಾನೇ ದೇವರಂತೆ ಘೋಷಿಸಿಕೊಂಡಿದ್ದ. ಅರಮನೆಯಲ್ಲಿ ಬಂಗಾರದ ನಡುವೆ, ಅಸಂಖ್ಯಾತ ಸೌಕರ್ಯಗಳ ನಡುವೆ ಒಬ್ಬಳ ಹೃದಯ ಮಾತ್ರ ಸತ್ಯದ ಬೆಳಕಿಗಾಗಿ ಬಯಸುತ್ತಿತ್ತು. ಅವರೇ ಆಸಿಯಾ ಬೀವಿ ರದಿಯಲ್ಲಾಹು ಅನ್ಹು. ಮೂಸಾ ಅಲೈಹಿಸ್ಸಲಾಂರವರು ಅಲ್ಲಾಹನ ಸಂದೇಶವನ್ನು ಘೋಷಿಸಿದಾಗ ಆ ಮಾತು ಸಾಮಾನ್ಯವಲ್ಲ ಎಂಬುದನ್ನು ಅರಿತುಕೊಂಡ ಆಸಿಯಾ ಬೀವಿಯವರು, ನಿಜವಾದ ರಾಜ ಫಿರ್ಔನ್ ಅಲ್ಲ, ಅಲ್ಲಾಹನು ಮಾತ್ರ. ಅವರ ಹೃದಯದಲ್ಲಿ ಈಮಾನ್ ಬೆಳಗಿತು. ಆದರೆ ಈ ನಂಬಿಕೆ ಸುಲಭವಾಗಿರಲಿಲ್ಲ. ಫಿರ್ಔನ್ಗೆ ತಿಳಿದಾಗ ಕ್ರೋಧದಿಂದ ಉರಿದನು. ನೀನು ನನ್ನನ್ನು ಬಿಟ್ಟು ಬೇರೆ ದೇವರನ್ನು ಒಪ್ಪಿಕೊಂಡೆಯಾ ಎಂದು ಆಸಿಯಾರವರಲ್ಲಿ ಗದರಿದನು. ಅವನ ಆದೇಶಕ್ಕೆ ಅರಮನೆಯ ಸೈನಿಕರು ಆಸಿಯಾ ಬೀವಿರವರನ್ನು ಹಿಂಸೆಗೊಳಪಡಿಸಿದರು. ಹೆಣ್ಣಿನ ದೇಹಕ್ಕೆ ತಾಳಲಾರದ ನೋವು ಬಂದರೂ ಆಸಿಯಾ ಬೀವಿಯವರ ಈ ಹೃದಯದಲ್ಲಿ ಈಮಾನ್ ಗಟ್ಟಿಯಾಗಿ ಇತ್ತು. ಅವರು ಅಲ್ಲಾಹನ ಕಡೆ ಮುಖ ಮಾಡಿ ಕೈ ಎತ್ತಿ ಪ್ರಾರ್ಥಿಸಿದರು. ಓ ನನ್ನ ಪ್ರಭು, ನಿನ್ನ ಬಳಿಯಲ್ಲಿ ಸ್ವರ್ಗದಲ್ಲಿ ನನಗೆ ಒಂದು ಮನೆಯನ್ನು ಕಟ್ಟಿಸು. ನನ್ನನ್ನು ಫಿರ್ಔನ್ ಮತ್ತು ಅವನ ದುಷ್ಟತನದಿಂದ ರಕ್ಷಿಸು. ಆಸಿಯಾ ಬೀವಿಯವರು ಶಹೀದಾದರು. ಅವರು ಮರಣವನ್ನು ಕಂಡಿಲ್ಲ, ಅವರು ಜಯವನ್ನು ಕಂಡರು. ಅವರ ಪ್ರಾರ್ಥನೆ ಸ್ವೀಕರಿಸಲ್ಪಟ್ಟಿತು. ಇಂದು ಅವರು ಸ್ವರ್ಗದ ರಾಣಿಯರಲ್ಲಿ ಒಬ್ಬರು.